Hi everyone, welcome back my YouTube channel. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಇವತ್ತು ನಾನು ಟಿಫನ್ಗೆ ಮಸಾಲೆ ದೋಸೆ ಮಾಡತ್ತಿದ್ದೆ. ಮಸಾಲೆ ದೋಸೆ ಹೆಂಗೆ ಮಾಡ್ತೀನಿ ಅಂತೇಳಿ ನಿಮಗೂ ತೋರಿಸ್ತೇನೆ ಬರ್ರಿ. ಇಲ್ಲಿ ಎರಡು ಬಟ್ಲ ರೇಷನ್ ಅಕ್ಕಿ, ಹಂಗೆ ಒಂದು ಬಟ್ಲ ಉದ್ದಿನಬೇಳೆ, ಒಂದು ಸ್ಪೂನು ಮೆಂತ್ಯಕಾಳು, ಒಂದು ಸ್ಪೂನು ಉದ್ದಿನಕಾಳು. ಉದ್ದಿನಕಾಳು ಯಾಕೆ ಹಾಕ್ಬೇಕಂದ್ರೆ ಸ್ವಲ್ಪ ಬ್ರೌನ್ ಆಗ್ತವೆ ಮತ್ತು ಕ್ರಿಸ್ಪಿ ಆಗ್ತವೆ. ಆಲೂಗಡ್ಡೆ ಬೇಯಕ್ಕಿಟ್ಟೇನಿ. ಮತ್ತು ಈಗ ಚಟ್ನಿ ರೆಡಿ ಮಾಡ್ಕೊತೀನಿ. ಚಟ್ನಿಗೆ ಏನೇನು ಬೇಕಂದ್ರೆ ಅರ್ಧ ಬಟ್ಲ ಕೊಬ್ಬರಿ ತೊಗೊಂಡೇನಿ, ಹಂಗೆ ಒಂದು ನಾಲ್ಕು ಮೆಣಸಿನ್ಕಾಯಿ ತೊಗೊಂಡೇನಿ, ಮತ್ತು ಪುಟಾಣಿ ಅರ್ಧ ಬೌಲ್, ಮತ್ತು ಕರಿಬೇವು, ಮತ್ತು ಸ್ವಲ್ಪ ಜೀರಿಗೆ, ಕೊತ್ತಂಬರಿ ಸ್ವಲ್ಪ, ಮತ್ತು ಬೆಳ್ಳುಳ್ಳಿ, ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಹಂಗೆ ಸ್ವಲ್ಪ ಸಕ್ಕರೆ ಹಾಕಿ ಇವಾಗ ಮಿಕ್ಸಿ ಮಾಡ್ಬೇಕು. ಈಗ ಆಲೂಗಡ್ಡೆ ಪಲ್ಯ ಮಾಡತ್ತೀನಿ. ಒಂದು ಬಳ್ಳಿಗೆ ಸ್ವಲ್ಪ ಆಯಿಲ್ ಹಾಕ್ಬೇಕು, ಸ್ವಲ್ಪ ಜೀರಿಗೆ, ಸಾಸ್ವೆ, ಹಂಗೆ ಸ್ವಲ್ಪ ಕಡಲೆಬೇಳೆ ಹಾಕಬೇಕು, ಮತ್ತು ಕರಿಬೇವು, ಉದ್ದಿನಬೇಳೆ ಹಾಕ್ಬೇಕು. ಹಂಗೆ ಈರುಳ್ಳಿ, ಟೊಮ್ಯಾಟೊ, ಮೆಣಸಿನ್ಕಾಯಿ ಅದು ಹಾಕ್ಬೇಕು. ಈಗ ಸ್ವಲ್ಪ ಫ್ರೈ ಮಾಡ್ಬೇಕು. ಹಂಗೆ ಸ್ವಲ್ಪ ಅರ್ಶಿಣ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಸ್ವಲ್ಪ ಸಕ್ಕರೆ, ಹಂಗೆ ನಾವು ಬೇಯಿಸ್ಕೊಂಡಿರೋಂಥ ಆಲೂಗಡ್ಡೆನೂ ಹಾಕ್ಬೇಕು. ಈಗ ಈಗ ಸ್ವಲ್ಪ ನೀರು ಹಾಕ್ಬೇಕು, ಯಾಕಂದ್ರೆ ಸ್ವಲ್ಪ ಸಕ್ಕರೆ ಹಾಕಿರ್ತೇವಲ್ಲ ಅದು ಕರಗಬೇಕು. ಈಗ ನೋಡ್ರಿ ಆಲೂಗಡ್ಡೆ ಪಲ್ಯ ರೆಡಿ ಮತ್ತು ಚಟ್ನಿ ರೆಡಿ ಆಗೈತಿ. ಈಗ ಹಂಗೆ ದೋಸೆ ಹಾಕ್ಬೇಕು. ದೋಸೆ ಹಿಟ್ಟಿಗೆ ನಾನು ಈಗ ಸ್ವಲ್ಪ ಉಪ್ಪು, ಸೋಡಾ ಹಾಕಾಕತ್ತೀನಿ.
ಈಗ ನಾನು ಹಂಚು ಕಾಯಕ್ಕಿಟ್ಟು ಸ್ವಲ್ಪ ಆಯಿಲ್ ಹಾಕಿ ಹಂಗೆ ಒಂದು ಈರುಳ್ಳಿ ಕಟ್ ಮಾಡಿ ಅದಕ್ಕೆ ಹಚ್ಚಿ ತಿಕ್ಕಾಕತ್ತೀನಿ. ಯಾಕಂದ್ರೆ ದೋಸೆ ಕರೆಕ್ಟಾಗಿ ಏಳ್ತಾವು, ಹರಿಯಂಗಿಲ್ಲ. ಮತ್ತು ಹಂಗೆ ಹಿಟ್ಟನ್ನು ಗಟ್ಟಿರ್ಬೇಕು, ಜಾಸ್ತಿ ನೀರ್ನಂಗೆ ಇರಬಾರ್ದು. ಈಗ ನೋಡ್ರಿ, ಈ ಥರ ದೋಸೆ ಹಾಕ್ಬೇಕು. ಈಗ ಒಂದು ಅರ್ಧ ಸ್ಪೂನ್ ಆಯಿಲ್ ಹಾಕ್ಬೇಕು. ಈಗ ನಾನು ಸ್ವಲ್ಪ ಸೆಜ್ವಾನ್ ಚಟ್ನಿ ಹಾಕಾಕತ್ತೀನಿ. ಎಲ್ಲ ಕಡೆ ಹಿಂಗೆ ಸ್ಪ್ರೆಡ್ ಮಾಡ್ಕೋಬೇಕು. ಈಗ ನೋಡ್ರಿ, ದೋಸೆ ರೆಡಿ ಆಯ್ತು. ಈಗ ಒಂದು ಪ್ಲೇಟಿಗೆ ಹಾಕ್ಕೊಂಡು ಹಂಗೆ ಸ್ವಲ್ಪ ಚಟ್ನಿ ಮತ್ತು ಆಲೂಗಡ್ಡೆ ಪಲ್ಯ ಹಚ್ಕೊಂಡು ತಿಂದ್ಬಿಟ್ರೆ ಹಂಗೆ ತಲೆ ಒಳಗಿನ ದಿಮ್ಮ ಬಿಟ್ಟು ಹೊಕ್ಕೈತೆ ನೋಡ್ರಿ. ಇದ್ರ ಜೊತೆ ಮತ್ತು ಒಂದು ಕಪ್ ಚಾ ಇದ್ರಂತ್ರಿ ಇನ್ನೂ ಮಸ್ತ್ ಆಕೈತಿ. ಮತ್ತು ತಡ ಯಾಕೆ ಮಾಡ್ತೀರಿ ನೀವು? ನಿಮ್ಮ ಮನೆಯೊಳಗೆ ಒಂದು ಸರಿ ಮಸಾಲೆ ದೋಸೆ ಟ್ರೈ ಮಾಡಿರಿ. ಹಂಗೆ ಇವತ್ತಿಂದ ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. Thank you.